ನಿನ್ನ ಜೊತೆ ನನ್ನ ಕತೆ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಪೊಲೀಸ್ ಸದಾನಂದ ಅವರು ಮತ್ತೆ ಅವ್ರ ಜೊತೆಗೇನೆ ಇನ್ನೂ ಒಬ್ಬರನ್ನು ಭೂಮಿಗೆ ಶಾಸ್ತ್ರ ಮಾಡಬೇಕು ಅಂತ ಮನೆಗೇನೆ ಬಂದಿರ್ತಾರೆ. ಈ ಕಡೆ ಅಜಿತ್ ಮತ್ತೆ ಭೂಮಿ ಮನೆ ಒಳಗಡೆ ಬಂದಿದ ತಕ್ಷಣ ಎಲ್ಲರೂ ಕೂಡ ಹಾಗೆ ಸೇರ್ಕೊಂಡಿರ್ತಾರೆ. ಏನಮ್ಮ ಭೂಮಿ ನೀನು, ಅಲ್ಲ ಇವರೆಲ್ಲ ಮನೆಗೆ ಬರ್ತಿದಾರಂತ ನನಗೆ ನೀನು ಒಂದು ಮಾತು ಹೇಳೋದಲ್ವಾ ಅಂತ ಸಂಗೀತ ಕೇಳ್ತಿರ್ಬೇಕಾದ್ರೆ, ಅತ್ತೆ ನನಗೂ ಕೂಡ ಗೊತ್ತೇ ಇರಲಿಲ್ಲ ಇವರೆಲ್ಲ ಬರ್ತಾರಂತ, ಏನ್ ಸದಾ ಅಣ್ಣ ನೀವೇನಿಲ್ಲಿ ಅಂತ ಭೂಮಿ ಕೇಳ್ತಿರ್ಬೇಕಾದ್ರೆ, ಅಮ್ಮ ಭೂಮಿ ನೀನು ತಾಯಿ ಆಗ್ತಿದ್ಯಾ ಅಂತ ಗೊತ್ತಾಯ್ತು, ಹಾಗಾಗಿ ತವ್ರ ಮನೆಯಿಂದ ಬೈಕೆ ಬುತ್ತಿ ಶಾಸ್ತ್ರನ ಮಾಡ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀವಿ, ನಿನಗಂತ ತವ್ರ ಮನೆಯಿಂದ ಯಾರಿದ್ದಾರಮ್ಮ, ನಾವೇನೆ ಅಲ್ವಾ, ಹಾಗಾಗಿ ಈ ಶಾಸ್ತ್ರನ ಮಾಡ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀವಿ, ನಿನ್ಗೆ ಇಷ್ಟ ಆಗಿರುವ ಚಕ್ಕಳಿ ಕೋಡ್ಬಳೆ ನಿಪ್ಪಟ್ಟು ಚಟ್ನಿ ಪುಡಿ ಎಲ್ಲದನ್ನು ತಂದಿದ್ದೀವಮ್ಮ ಅಂತ ಹೇಳ್ಬಿಡ್ತಾರೆ. ಇದನ್ನ ಕೇಳಿಸ್ಕೊಂಡು ಎಲ್ಲರೂ ತುಂಬಾನೇ ಖುಷಿಯಾಗ್ಬಿಟ್ರೆ, ಇನ್ನೂ ಒಂದ್ ಕಡೆ ಶ್ರವಣ್ ಮಾತ್ರ ನೋಡ್ದ್ಯಾ ಭೂಮಿ, ಇಂಥವ್ರನ್ನ ನೀ ಪಡೆಯೋಕೆ ತುಂಬಾನೇ ಅದೃಷ್ಟ ಮಾಡಿದ್ಯಾ ಅಂತ ಹೇಳ್ಬಿಡ್ತಾರೆ. ಹೌದಮ್ಮ ಭೂಮಿ, ಇವ್ರು ಮಾತಾಡ್ತಿರೋದೆಲ್ಲ ನೋಡ್ತಾ ಇದ್ರೆ ನನಗೂ ಕೂಡ ನಿನ್ನ ನನ್ನ ಸೀಮಂತ ಶಾಸ್ತ್ರನೇ ನೆನ್ಪು ಬರ್ತಾ ಇದೆ ಅಂತ ಆಗ ಸಂಗೀತ ಕೂಡ ಹೇಳ್ತಾ ಇರ್ಬೇಕಾದ್ರೆ, ಆಗ ಭೂಮಿ ಕೈಗೆ ಮತ್ತೆ ಅಜಿತ್ ಕೈಗೆನೆ ಹೊಸ ಬಟ್ಟೆನ ತಗೊಬಂದು ಕೊಟ್ಬಿಡ್ತಾರೆ. ನೀವಿಬ್ರು ಹೋಗ್ಬಿಟ್ಟು ಈ ಬಟ್ಟೆನ ಹಾಕೊಂಡು ಬನ್ನಿ, ನಾವು ನಿಮಗೆ ಶಾಸ್ತ್ರ ಮಾಡಿಸ್ಬೇಕು ಅಂತ ಈ ಕಡೆ ಬಂದಿರೋರು ಹೇಳ್ತಿರ್ಬೇಕಾದ್ರೆ, ಏನಮ್ಮ ಭೂಮಿ ಮುಖ ಮುಖ ನೋಡ್ತಾ ಇದೆಯಲ್ಲ, ಹೋಗ್ಬಿಟ್ಟು ಬೇಗ ಬಟ್ಟೆ ಬದಲಾಯಿಸ್ಕೊಂಡು ಬನ್ನಿ ಅಂತ ಅಜ್ಜಿ ಹೇಳಿದ ತಕ್ಷಣ ಭೂಮಿ ರೂಮ್ ಒಳಗಡೆ ಬರ್ತಾರೆ. ಈ ಕಡೆ ಅಜಿತ್ ಕೂಡ ಬಂದು ಡೋರನ್ನು ಲಾಕ್ ಮಾಡಿಕೊಂಡಿದ ತಕ್ಷಣ ಭೂಮಿ ಜೋರಾಗಿ ಅಳಕೆನೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಭೂಮಿ ಅಳ್ಬೇಡ ನೀನು, ಸಮಾಧಾನ ಮಾಡ್ಕೊ ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ, ಇಲ್ಲ ಸಾಹೇಬ್ರೆ ಹೇಗೆ ಸಮಾಧಾನ ಮಾಡ್ಕೊಳ್ಳಿ, ಅಲ್ಲ ನಮ್ಮ ಕಾಂಟ್ರಾಕ್ಟ್ ಮದುವೆ ಆಗಿರೋದ್ರಿಂದನೇ ಇಷ್ಟೆಲ್ಲ ಸಮಸ್ಯೆ ಆಯಿತು, ಒಂದು ಸುಳ್ಳನ್ನು ಮುಚ್ಚಿಡೋಕೆ ಹೋಗಿ ಸುಳ್ಳು ಮೇಲೆ ಸುಳ್ಳು ಹೇಳ್ತಾನೆ ಹೋಗ್ತಾ ಇದ್ದೀವಿ ನಾವು, ಮನೆಯವರೆಲ್ಲ ನಾನು ತಾಯಿ ಆಗ್ತಿದ್ದೀನಿ ಅಂತ ಎಷ್ಟೊಂದು ಆಸೆ ಕನಸುಗಳನ್ನೆಲ್ಲ ಇಟ್ಕೊಂಡಿದ್ದಾರೆ, ಇಲ್ಲ ಸಾಹೇಬ್ರೆ ಇದನ್ನು ಹೀಗೆ ಬಿಟ್ಟದಿದ್ರೆ ಇದು ಹೋಗ್ಬಿಟ್ಟು ಇನ್ನೂ ಒಂದು ಸಮಸ್ಯೆನೇ ಆಗೋಗ್ಬಿಡುತ್ತೆ, ಹಾಗಾಗಿ ಮನೆಯವರದ್ದು ನಂಬಿಕೆ ಜೊತೆಗೆ ನನಗೆ ಆಟ ಆಡೋಕ್ಕೆ ಮನಸ್ಸನ್ನೇ ಇಲ್ಲ ಸಾಹೇಬ್ರೆ, ಇವಾಗಲೇ ಹೋಗ್ಬಿಟ್ಟು ನಾನು ಸತ್ಯನೆಲ್ಲ ಹೇಳ್ಬಿಡ್ತೀನಿ ಸಾಹೇಬ್ರೆ, ಇದು ಇಲ್ಲಿಗೇನೆ ಮುಗ್ದು ಹೋಗ್ಲಿ ಅಂತ ಈ ಕಡೆ ಭೂಮಿ ಹತ್ಕೊಂಡು ಹೇಳ್ತಿರ್ಬೇಕಾದ್ರೆ ಆಗ ಅಜಿತ್ ಮಾತ್ರ ಭೂಮಿ ತಡೆದ್ಬಿಟ್ಟು, ನೀನು ಇವಾಗ ಹೋಗಿ ಹೇಳದಿದ್ರೆ ಎಲ್ಲ ಸಮಸ್ಯೆನೂ ಕೂಡ ಬಗೆಹರಿದ್ ಬಿಡುತ್ತಾ, ನೋಡು ಯಾವುದನ್ನು ಸಮಸ್ಯೆ ಬಗೆಹರಿಯಲ್ಲ, ನಾನು ಹೇಳೋ ಮಾತನ್ನು ಸ್ವಲ್ಪ ಕೇಳು ಅಂತ ಭೂಮಿನ ಸಮಾಧಾನ ಮಾಡಿಬಿಡ್ತಾರೆ. ಅವಳನ್ನ ನಾನು ಅವಳನ್ನ ಪ್ರೀತಿಸ್ತಾ ಇದ್ದೀನಿ, ಹಾಗಾಗಿ ಆ ಹಕ್ಕಿನಿಂದಾನೇ ಹೇಳ್ತಾ ಇದ್ದೀನಿ ಅಂತ ಅಜಿತ್ ಮನ್ಸಲ್ಲೇ ಮಾತಾಡ್ಕೊಂಡು, ನೋಡು ನೀನು ಏನನ್ನು ಕೂಡ ಯೋಚನೆ ಮಾಡ್ಕೋಬೇಡ, ಒಂದು ವರ್ಷ ಆದ್ಮೇಲೂ ಕೂಡ ಅಂತ ಈ ಕಡೆ ಅಜಿತ್ ಹೇಳಕ್ ಬಂದಿದ ತಕ್ಷಣ, ಹೌದು ಸಾಹೇಬ್ರೆ ನೀವು ಏನು ಹೇಳಕ್ ಬರ್ತೀರಂತ ನನಗೆ ಗೊತ್ತು, ಒಂದು ವರ್ಷ ಆದಮೇಲೆ ಈ ಮನೆ ಬಿಟ್ಟು ನಾನು ಹೋಗಬೇಕು ಅಂತ ನೀವು ಹೇಳ್ತಿದ್ದೀರಲ್ವಾ ಅಂತ ಈ ಕಡೆ ಭೂಮಿ ಕೇಳ್ತಿರ್ಬೇಕಾದ್ರೆ, ನಾನು ಹೋಗೇ ಹೋಗ್ತೀನಿ ಸಾಹೇಬ್ರೆ, ನೀವು ನನಗೆ ಮತ್ತೆ ಮತ್ತೆ ಅದನ್ನು ನೆನ್ಪು ಮಾಡುವಂಥ ಅವಶ್ಯಕತೆನೇ ಬೇಡ, ಆದರೆ ನನ್ನ ಇವ ಪರಿಸ್ಥಿತಿ ಏನಂತಂದರೆ ಅಜ್ಜಿ ಇವಾಗ ಇವಾಗ ನನ್ನನ್ನು ಈ ಮನೆ ಸೊಸೆ ಅಂತ ಒಪ್ಕೊಂಡು ಬಿಟ್ಟಿದ್ದಾರೆ, ನಾನು ಒಂದು ವರ್ಷ ಆದಮೇಲೆ ಈ ಮನೆ ಬಿಟ್ಟು ಹೋಗುವಾಗ ಗೌರವದಿಂದನೇ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ, ಮತ್ತೆ ನಾನು ಚೀತು ಅಂತ ಅನ್ನಿಸ್ಕೊಂಡು ಹೋಗೋಕ್ಕೆ ನನಗೆ ಇಷ್ಟ ಇಲ್ಲ ಸಾಹೇಬ್ರೆ ಅಂತ ಭೂಮಿ ಹತ್ಕೊಂಡು ಹೇಳ್ತಿರ್ಬೇಕಾದ್ರೆ ಆಗ ಭೂಮಿ ಪಕ್ಕದಲ್ಲೇ ಕೂತ್ಕೊಂಡ್ಬಿಟ್ಟು, ನೋಡು ಆ ಥರ ಆಗೋಕ್ಕೆ ನಾನು ಮಾತ್ರ ಯಾವುದೇ ಕಾರಣಕ್ಕೂ ಬಿಡಲ್ಲ, ನಿನ್ನ ಗೌರವ ನನ್ನ ಗೌರವ ಇದ್ದಂಗೆನೆ, ನಿನಗೆ ಇನ್ನು ಮುಂದೆ ಯಾವುದೇ ಕಷ್ಟನೂ ಕೂಡ ನನ್ನ ದಾಟ್ಕೊಂಡೆ ನಿನ್ನ ಹತ್ರ ಬರಬೇಕು, ನೀನು ಯಾವತ್ತಿದ್ರೂ ಕೂಡ ಕಣ್ಣೀರು ಹಾಕಲೇಬಾರ್ದು, ನಾನು ಎಲ್ಲದನ್ನು ಕೂಡ ಸರಿ ಮಾಡ್ತೀನಿ, ನಿನಗೆ ನನ್ನ ಮೇಲೆ ನಂಬಿಕೆ ಇದೆ ತಾನೇ, ಮನೆಯವ್ರು ಯಾರಾದ್ರೂ ಕೂಡ ಮತ್ತೆ ಇಲ್ಲಿಗೆ ಬಂದರೆ ಕಷ್ಟ ಆಗುತ್ತೆ, ಹೋಗು ನೀನು ಇಲ್ಲಿ ಬಟ್ಟೆ ಬದಲಾಯಿಸ್ಕೊ, ನಾನು ಹೋಗ್ಬಿಟ್ಟು ಬಾತ್ರೂಮಲ್ಲಿ ಬಟ್ಟೆ ಬದಲಾಯಿಸ್ಕೊಂಡು ಬರ್ತೀನಿ ಅಂತ ಇಬ್ಬರೂ ಕೂಡ ಬಟ್ಟೆನ ಚೇಂಜ್ ಮಾಡ್ಕೊಂಡು ಹೊರಗಡೆ ಬಂದಿದ ತಕ್ಷಣ ಎಲ್ಲರೂ ಕೂಡ ಹಾಗೆ ರೆಡಿ ಮಾಡಿ ಇಟ್ಟಿರ್ತಾರೆ. ಬಾರಮ್ಮ ಭೂಮಿ ಕೂತ್ಕೋ ಅಂತ ಭೂಮಿನ ಹಾಗೆ ಕೂರಿಸ್ಬಿಟ್ಟು ಅರ್ಶಿನ ಕುಂಕುಮ ಹಾಗೆ ಬಳೆನೆಲ್ಲ ಹಾಕ್ಬಿಡ್ತಾರೆ. ಇವಾಗ ಫಸ್ಟ್ ನಾವು ಇದನ್ನೆಲ್ಲ ಹಾಕ್ಬಿಡ್ತೀವಿ, ಅದಾದ ನಂತರ ಸಾಹೇಬ್ರೆ ನೀವು ಕೂಡ ಇದನ್ನು ಮಾಡಬೇಕು ಅಂತ ಈ ಕಡೆ ಸದಾ ಅವರು ಹೇಳ್ತಿರ್ಬೇಕಾದ್ರೆ, ಅಲ್ಲ ನಾನು ಯಾಕೆ ಇದನ್ನೆಲ್ಲ ಮಾಡಬೇಕು, ತಂದಿರೋದು ನೀವಲ್ವಾ, ನೀವೇನೇ ಮಾಡಿ ಸಾಕು ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ, ಅದೆಂಗಾಗುತ್ತೆ ಅಜಿತ, ನೋಡು ಗಂಡ ನೀನಲ್ವಾ, ಹಾಗಾಗಿ ಅವರು ಪ್ರೀತಿಯಿಂದ ತಂದಿದ್ದಾರೆ, ನೀನು ಅದನ್ನೆಲ್ಲ ನಿನ್ನ ಕೈಯಾರನೇ ಕೊಟ್ಟದಿದ್ರೆ ಮಾತ್ರ ಭೂಮಿಗೆ ಖುಷಿಯಾಗುತ್ತೆ ಅಂತ ಸಂಗೀತ ಹೇಳ್ಬಿಡ್ತಾರೆ. ಈ ಕಡೆ ಅವರೆಲ್ಲ ಹಾಕಿ ಆದ ನಂತರ ಅಜಿತ್ ಕೂಡ ಹಾಗೆ ಅರ್ಶಿನ ಕುಂಕುಮ ಭೂಮಿಗೆನೆ ಹಚ್ಬಿಟ್ಟು ಬಳೆ ಎಲ್ಲ ಹಾಕಿ ಸೀನು ಕೂಡ ತಿನ್ನಿಸ್ಬಿಡ್ತಾರೆ. ಈ ಕಡೆ ಮನೆಯವರೆಲ್ಲರೂ ಕೂಡ ಅಕ್ಷತೆ ಹಾಕ್ಬಿಟ್ಟು ಆಶೀರ್ವಾದ ಮಾಡ್ತಾರೆ. ಆಗ ನಚ್ಚಿನ ಕೂಡ ಹೆಂಗಸರು ವೇಷ ಹಾಕ್ಬಂಡ್ ಹಾಕೊಂಡು ಬಂದು ಡಾನ್ಸ್ ಮಾಡ್ತಾ ಇದ್ರೆ, ಇನ್ನ ಒಂದ್ ಕಡೆ ಭೂಮಿ ಮಾತ್ರ ಇದನ್ನೆಲ್ಲ ನೋಡ್ಕೊಂಡು ತುಂಬಾನೇ ಬೇಜಾರಾಗಿ ಅಳ್ತಾ ಇರ್ತಾಳೆ. ಇದನ್ನೆಲ್ಲ ನೋಡ್ಕೊಂಡು ದೇವಯಾನಿ ಮಾತ್ರ ತುಂಬಾನೇ ಕೋಪ ಮಾಡ್ಕೊಂಡು ಅಪ್ಪುನ ಕರ್ಕೊಂಡು ರೂಮ್ ಒಳಗಡೆ ಬಂದು ಡೋರನ್ನ ಲಾಕ್ ಹಾಕೊಂಡು ಅಪ್ಪುಗೆ ಹೊಡೆಯೋಕಂತ ಕೈ ಎತ್ತು ಬಿಡ್ತಾರೆ. ಸಾರಿ ಅತ್ತೆ, ಇದು ಈ ಥರ ಆಗುತ್ತಂತ ನನಗೆ ಗೊತ್ತೇನೆ ಇರಲಿಲ್ಲ ಅಂತ ಅಪ್ಪು ಹೇಳ್ಬಿಡ್ತಾಳೆ. ನಾನು ರಿಪೋರ್ಟ್ ಚೇಂಜ್ ಮಾಡಿ ಅವರಿಬ್ಬರೂ ಕೂಡ ಫೇಕ್ ಮದುವೆ ಆಗಿಲ್ಲ ಅಂತ ನಾನು ಮನೆಯವ್ರಿಗೆ ತೋರ್ಸೋಣ ಅನ್ಕೊಂಡಿದ್ರೆ ಇದು ಈ ಥರ ಆಗೋಯ್ತು, ನಿಮ್ಗೆ ಹೇಳ್ದೇನೆ ನಾನು ಏನೂ ಮಾಡಬಾರ್ದಿತ್ತು ಅಂತ ಅಪ್ಪು ಹೇಳ್ತಿರ್ಬೇಕಾದ್ರೆ, ಇದೇ ಇದಕ್ಕೆ ನಾನು ಬೇಡ ಅಂತ ಹೇಳಿರೋದು, ಇವಾಗ ಹುಟ್ಟದೇ ಇರುವ ಮಗುಗೇನೆ ಅರ್ಧ ಆಸ್ತಿ ಬರಿತೀನಂತ ಹೇಳ್ಬಿಟ್ಟಿದ್ದಾರೆ, ಇನ್ನು ನೀನು ನಿನ್ನ ಗತಿ ಹಾಗೆ ನಿನ್ಗೆ ಹುಟ್ಟುವ ಮಕ್ಕಳ ಗತಿ, ನನ್ನ ಮಗಳು ಹಾಗೆ ನಚ್ಚಿ ಗತಿ ಏನು, ಅದ್ರ ಬಗ್ಗೆ ಒಂದು ಸ್ವಲ್ಪನೂ ಕೂಡ ಯೋಚನೆ ಮಾಡಿದ್ಯಾ? ನಾನಿವಾಗ ಬಾಯಲ್ಲಿ ಅವಳನ್ನ ಮಗಳಂತ ಹೇಳ್ಕೊಂಡಿರ್ಬೋದು, ಆದರೆ ಅರ್ಧ ಆಸ್ತಿ ಅವಳಿಗೇನೆ ಹೋಗ್ಬಿಟ್ರೆ ಮಿಕ್ಕೂರದ್ರಲ್ಲಿ ನಿಮ್ಗೆಲ್ಲ ಏನು ಸಿಗುತ್ತೆ ನೋಡು, ಇದನ್ನು ಇವಾಗ ನಾವೇನೆ ಸ್ಟಾರ್ಟ್ ಮಾಡಿರೋದಲ್ವಾ, ಹಾಗಾಗಿ ಅವಳು ಪ್ರೆಗ್ನೆನ್ಸಿ ನಾಟಕಕ್ಕೆ ನಾವೇನೆ ಒಂದು ಪೊಲೀಸ್ ಸ್ಟಾಪ್ ಇಟ್ಬಿಡೋಣ ಅಂತ ಈ ಕಡೆ ದೇವಿಯನ್ನು ಹೇಳ್ತಿರ್ಬೇಕಾದ್ರೆ, ಅತ್ತೆ ಈ ನಾಟಕ ನಾನು ಶುರು ಮಾಡಿದ್ದು ಅಂತ ಅಜಿತ್ಗೆ ಏನಾದ್ರೂ ಗೊತ್ತಾಗ್ಬಿಟ್ರೆ ನನ್ನ ಶೂಟ್ ಮಾಡಿ ಸಾಯಿಸ್ತಾನೆ ಅಂತ ಈ ಕಡೆ ಕೋಪ ಮಾಡ್ಕೊಂಡು ಅಪ್ಪು ಹೇಳ್ತಿರ್ಬೇಕಾದ್ರೆ ಅವನಿಗೆ ಗೊತ್ತಾಗದೆ ಇರೋ ಥರ ಈ ನಾಟಕಕ್ಕೆ ನಾನು ಪೊಲೀಸ್ ಸ್ಟಾಪ್ ಹಾಕ್ತೀನಿ ಅಂತ ದೇವಯಾನಿ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.